ಇನ್ಮುಂದೆ ರೈಲಿನಲ್ಲಿ ಪ್ರಯಾಣಿಸುವಾಗ ಉಚಿತವಾಗಿ O T ಟಿಗಳಲ್ಲಿ ಸಿನಿಮಾಗಳನ್ನು ವೀಕ್ಷಿಸಬಹುದು. ಪ್ರಯಾಣಿಕರ ಪ್ರಯಾಣವನ್ನು ಆನಂದದಾಯಕವಾಗಿಸಲು ರೈಲ್ವೆ ಕಂಪನಿಯು ಉತ್ತಮ ಅಪ್ಲಿಕೇಶನ್ ಲಭ್ಯವಾಗುವಂತೆ ಮಾಡಿದೆ. ರೈಲ್ ಆನ್ ಹೆಸರಿನಲ್ಲಿ ತರಲಾಗಿರುವಂತಹ ಈ ಅಪ್ಲಿಕೇಶನ್ನಲ್ಲಿ ಟಿಕೆಟ್ ಬುಕ್ಕಿಂಗ್, ಪಿಎನ್ಆರ್ ಸ್ಥಿತಿ, ರೈಲು ಲೈವ್ ಸ್ಥಳದಂತಹ ಸಾಮಾನ್ಯ ಸೇವೆಗಳ ಜೊತೆಗೆ ಉಚಿತವಾಗಿ ಚಲನಚಿತ್ರಗಳನ್ನು ವೀಕ್ಷಿಸುವ ಅವಕಾಶವನ್ನು ಒದಗಿಸಿದೆ. ರೈಲಿನಲ್ಲಿ ಹೆಚ್ಚು ಸಮಯ ಪ್ರಯಾಣಿಸುವವರಿಗೆ ಈ ಸೇವೆಯು ಉತ್ತಮ ಸೌಲಭ್ಯವಾಗಿದೆ. ಪ್ರಯಾಣದ ಸಮಯದಲ್ಲಿ ಮನರಂಜನೆಗಾಗಿ ಮೊಬೈಲ್ನಲ್ಲಿ ಚಲನಚಿತ್ರಗಳು ಮತ್ತು ವೆಬ್ ಸರಣಿಗಳನ್ನು ವೀಕ್ಷಿಸುವಾಗ ಡೇಟಾ ಪ್ಯಾಕ್ಗಳು ಖಾಲಿಯಾಗುವಂಥದ್ದು ಮತ್ತು ನೆಟ್ವರ್ಕ್ ಸಮಸ್ಯೆಗಳಂತಹ ಸಮಸ್ಯೆಗಳನ್ನು ಇದು ಪರಿಶೀಲಿಸುತ್ತದೆ. ಈ ಅಪ್ಲಿಕೇಶನ್ನಲ್ಲಿ ಪ್ರಯಾಣಿಕರಿಗೆ ವಿವಿಧ ಭಾಷೆಗಳಲ್ಲಿ ಚಲನಚಿತ್ರಗಳು, ಸಾಕ್ಷ್ಯಚಿತ್ರಗಳು ಮತ್ತು ಮನರಂಜನಾ ಕಾರ್ಯಕ್ರಮಗಳಿಗೆ ಪ್ರವೇಶವಿರುತ್ತದೆ. ರೈಲಿನಲ್ಲಿ ಉಚಿತ ವೈಫೈ ಸೌಲಭ್ಯವನ್ನು ಬಳಸಿಕೊಂಡು ಪ್ರಯಾಣಿಕರು ಈ O T T ಸಿನಿಮಾಗಳನ್ನು ಉಚಿತವಾಗಿ ಸ್ಟ್ರೀಮ್ ಮಾಡಬಹುದು. ಈ ಆ್ಯಪ್ ಪ್ರಸ್ತುತ ಗೂಗಲ್ ಪ್ಲೇಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯ ಇದೆ. ರೈಲ್ವೆ ಟಿಕೆಟ್ ಬುಕ್ ಮಾಡೋದ್ರ ಜೊತೆಗೆ ಪ್ಲಾಟ್ಫಾರ್ಮ್ ಟಿಕೆಟ್ಗಳು, ರೈಲಿನಲ್ಲಿ ಆಹಾರವನ್ನು ಆರ್ಡರ್ ಮಾಡುವಂಥದ್ದು ಮತ್ತು ರೈಲ್ವೆ ಸಹಾಯಕ್ಕಾಗಿ ರೈಲ್ ಮದದ್ ಸೇವೆಗಳನ್ನು ಈ ಆ್ಯಪ್ಗಳ ಮೂಲಕ ಪಡೆಯಬಹುದು.